ಕನ್ನಡ ನಾಡು ರಸಋಷಿಗಳ ಬೀಡು, ಕಲೆ, ಸಾಹಿತ್ಯ, ಸಂಸ್ಕೃತಿಗಳ ಹೊನ್ನಾಡು. ಇಂತಹ ನಾಡಿನಲ್ಲಿ ಅನೇಕ ಕವಿಗಳು, ಸಾಹಿತಿಗಳು, ದಾರ್ಶನಿಕರು, ಲೇಖಕರು, ನಾಟಕಕಾರರು, ಕಲೆಗಾರರು, ಸಂಗೀತ ವಿದ್ವಾಂಸರು ಜನಿಸಿ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಇಂತಹವರನ್ನೆಲ್ಲ ಪರಿಚಯಿಸುವ ಒಂದು ಸಂಪನ್ಮೂಲ ಕೇಂದ್ರವನ್ನು ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಲೂರು ಪಟ್ಟಣದಲ್ಲಿರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದಲ್ಲಿ ಸ್ಥಾಪಿಸಲಾಗಿದೆ. ಶೀರ್ಷಿಕೆ ಡಿವಿ ಗುಂಡಪ್ಪ ಕನ್ನಡ ಸಂಪನ್ಮೂಲ ಕೇಂದ್ರ. ಇದು ಗೋಡೆಗಳ ಮೇಲೆ ಬರೆದಿರುವಂಥ ಅನೇಕ ವ್ಯಾಕರಣಾಂಶಗಳು, ಸಂಸ್ಕೃತ ಸಂಧಿಗಳು, ಕನ್ನಡ ಸಂಧಿಗಳು, ವಿಭಕ್ತಿ ಪ್ರತ್ಯಯಗಳು, ಹೀಗೆ ಹಲವಾರು ವ್ಯಾಕರಣಾಂಶಗಳನ್ನು ಗೋಡೆಗಳಲ್ಲಿ ಪ್ರದರ್ಶಿಸಲಾಗಿದೆ. ವಿದ್ಯಾರ್ಥಿಗಳು ಓಡಾಡುವಾಗ ನೋಡಿ ಕಲಿಯಲಿ ಎನ್ನುವಂಥ ಉದ್ದೇಶದಿಂದ. ಒಳಭಾಗದಲ್ಲಿ ಮೊದಲಿಗೆ ದಾರ್ಶನಿಕರ ಭಾವಚಿತ್ರಗಳನ್ನು ಪ್ರದರ್ಶಿಸಲಾಗಿದೆ ಹಾಗೂ ಕುವೆಂಪು ಅವರ ಸರ್ವಜನಾಂಗದ ಶಾಂತಿಯ ತೋಟ ಎನ್ನುವಂಥ ಧ್ಯೇಯ ವಾಕ್ಯವನ್ನು ರಚಿಸಲಾಗಿದೆ. ಅಕ್ಷರ ತೋರಣ. ಬಲಭಾಗದ ಮೇಲ್ಭಾಗದಲ್ಲಿ ರಾಮಾಯಣಕ್ಕೆ ಸಂಬಂಧಿಸಿರುವಂಥ ಅನೇಕ ಚಿತ್ರಗಳನ್ನು ಪ್ರದರ್ಶಿಸಲಾಗಿದೆ. 8, 9, 10ನೇ ತರಗತಿಗಳಿಗೆ ರಾಮಾಯಣದ ಹಲವಾರು ಪಠ್ಯಗಳು ಇವೆ. 10ನೇ ತರಗತಿಯಲ್ಲಿ ಶಬರಿ ಮತ್ತು ವೀರಲವ ಎಂಬ ಪಾಠಗಳು ಕೂಡ ಇವೆ. ಗೋಡೆಯ ಮತ್ತೊಂದು ಮೇಲ್ಭಾಗದಲ್ಲಿ ಮಹಾಭಾರತಕ್ಕೆ ಸಂಬಂಧಿಸಿರುವಂಥ ಅನೇಕ ಚಿತ್ರಗಳನ್ನು ಪ್ರದರ್ಶಿಸಲಾಗಿದೆ. ಹಾಗೆ ಅನೇಕ ದಾರ್ಶನಿಕ ಕವಿಗಳ ಧ್ಯೇಯ ವಾಕ್ಯಗಳು, ಅಮೂಲ್ಯವಾಗಿರುವಂಥ ಪದ್ಯಗಳನ್ನು ರಚಿಸಿ ಪ್ರದರ್ಶಿಸಲಾಗಿದೆ. ಮತ್ತೊಂದು ಭಾಗದಲ್ಲಿ ಕವಿಗಳ ಕಾರ್ನರ್ ಶೀರ್ಷಿಕೆಯಡಿಯಲ್ಲಿ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ ಲೇಖಕರು, ಲೇಖಕಿಯರು, ಕವಿಗಳು ಚಿತ್ರಗಳನ್ನು ಪ್ರದರ್ಶಿಸಲಾಗಿದೆ. ಮೂರನೆಯ ಸಾಲಿನಲ್ಲಿ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ 8, 9 ಮತ್ತು 10ನೇ ತರಗತಿಗಳಲ್ಲಿ ಬಂದಿರುವ ಪಠ್ಯಾಂಶಗಳಿಗೆ ಕುರಿತು ವ್ಯಾಕರಣಾಂಶಗಳನ್ನು, ಕವಿಗಳ ಕೈಬರಹ ಪ್ರದರ್ಶಿಸಲಾಗಿದೆ.
ಮತ್ತೊಂದು ಗೋಡೆಯ ಕೆಳಭಾಗದಲ್ಲಿ ಕನ್ನಡ ನಾಡಿನ ಪ್ರವಾಸಿ ಸ್ಥಳಗಳು, ಐತಿಹಾಸಿಕ ಸ್ಥಳಗಳನ್ನು ಪ್ರದರ್ಶಿಸಲಾಗಿದೆ ಹಾಗೂ ಒಂದು ಡಿಜಿಟಲ್ ಬೋರ್ಡನ್ನು ಕೂಡ ಅಳವಡಿಸಲಾಗಿದೆ. ಭಾರತ ಮಾತೆ ಮತ್ತು ಕನ್ನಡ ಮಾತೆಯ ದೊಡ್ಡದಾಗಿರುವಂಥ ಭಾವಚಿತ್ರಗಳು. ಗೋಡೆಯ ಒಂದು ಮೂಲೆಯಲ್ಲಿ ಸಂಗೀತಗಾರರು ಮತ್ತು ಸಂಗೀತ ವಾದ್ಯಗಳನ್ನು ಪರಿಚಯಿಸುವ ಒಂದು ಸಾಲು ಇದೆ. ಇದು ಕವಿಗಳ ಕಾರ್ನರ್ ಅಂತ ಅನೇಕ ಲೇಖಕರು, ಲೇಖಕಿಯರು, ನಾಟಕಕಾರರು, ಹಾಸ್ಯ ಸಾಹಿತಿಗಳು, ವಿದ್ವಾಂಸರು ಇಂಥವರನ್ನೆಲ್ಲ ಪ್ರದರ್ಶಿಸಲಾಗಿದೆ. ಶೀರ್ಷಿಕೆ ಕವಿಗಳ ಕಾರ್ನರ್. ಮತ್ತೊಂದು ಬದಿಯಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳು ಚಿತ್ರಗಳನ್ನು ಪ್ರದರ್ಶಿಸಲಾಗಿದೆ. ಮೇಲ್ಭಾಗದಲ್ಲಿ ನಮ್ಮ ಕರ್ನಾಟಕದ ಮತ್ತು ಭಾರತದ ದಾರ್ಶನಿಕರನ್ನು ಪ್ರದರ್ಶಿಸಲಾಗಿದೆ. ಮೇಲ್ಛಾವಣಿಯಿಂದ ಎರಡನೇ ಭಾಗದಲ್ಲಿ ಕನ್ನಡ ಸಾಹಿತ್ಯಕ್ಕೆ, ಸಂಸ್ಕೃತಿಗೆ, ಪರಂಪರೆಗೆ ಸೇವೆ ಸಲ್ಲಿಸಿದಂಥ ಸಾಹಿತಿಗಳು, ಚಿತ್ರ ಸಾಹಿತಿಗಳು, ನಾಟಕಕಾರರು, ಸಂಗೀತಗಾರರು, ಕಲೆಗಾರರು ಮತ್ತು ಸಾಂಸ್ಕೃತಿಕ ಹಿನ್ನೆಲೆ ಇರುವಂಥ ಮಹನೀಯರ ಭಾವಚಿತ್ರಗಳನ್ನು ಎರಡನೇ ಸಾಲಿನಲ್ಲಿ ಪ್ರದರ್ಶಿಸಲಾಗಿದೆ. ಇದು ಸಂಪನ್ಮೂಲ ಕೇಂದ್ರದ ಮೇಲ್ಭಾಗದಲ್ಲಿರುವಂತಹ ದಾರ್ಶನಿಕರ ಭಾವಚಿತ್ರಗಳು. ಅಕ್ಷರ ವೃಕ್ಷ ಕನ್ನಡ ವರ್ಣಮಾಲೆಯಲ್ಲಿ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಅಂತ ಮೂರು ಭಾಗ ಇದೆ. ಆ ಸ್ವರಗಳಲ್ಲಿ ಮತ್ತೆ ಎರಡು ಭಾಗ, ಹ್ರಸ್ವ ಸ್ವರ, ದೀರ್ಘ ಸ್ವರ. ಪ್ರತಿ ಸ್ವರಗಳು ಯಾವ್ಯಾವುದು ಅನ್ನುವಂಥದ್ದನ್ನ ಎಲೆಗಳ ಆಕಾರದಲ್ಲಿ ತೋರಿಸಿದೆ. ವ್ಯಂಜನಗಳಲ್ಲಿ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಮತ್ತು ಯೋಗವಾಹಗಳಲ್ಲಿ ಇರುವಂಥ ಎರಡು ವಿಧಗಳನ್ನ ಈ ಅಕ್ಷರ ವೃಕ್ಷದಲ್ಲಿ ತೋರಿಸಲಾಗಿದೆ. ಈ ಕೆಳಗಿನ ಈ ಚಾರ್ಟ್ ಅಲ್ಲಿ ಕನ್ನಡ ವರ್ಣಮಾಲೆ ಮೌರ್ಯರ ಕಾಲದಿಂದ ಮೈಸೂರು ಅರಸರ ಕಾಲದವರೆಗೆ ಶಾಸನಗಳಲ್ಲಿ ಹೇಗೆ ಅಕ್ಷರಗಳ ವಿಕಾಸ ಆಗಿದೆ ಅನ್ನುವಂಥದ್ದನ್ನ ಈ ಚಾರ್ಟ್ನಲ್ಲಿ ತೋರಿಸಲಾಗಿದೆ. ಈ ಮೂರನೇ ಸಾಲಿನಲ್ಲಿ ಕನ್ನಡ ಪಠ್ಯಪುಸ್ತಕದಲ್ಲಿರುವಂಥ ಪಾಠಗಳ ಕವಿಗಳು ಮತ್ತು ಲೇಖಕರು, ನಾಟಕಕಾರರು ಅವರ ಪರಿಚಯ, ಕಿರು ಪರಿಚಯದೊಂದಿಗೆ ಮೂರನೇ ಚಾರ್ಟ್ ಪ್ರಾರಂಭ ಆಗುತ್ತೆ. 8ನೇ ತರಗತಿನಲ್ಲಿ ಕನ್ನಡಿಗರ ತಾಯಿ ಎನ್ನುವಂಥ ಒಂದು ಪದ್ಯ ಇದೆ. ಬರೆದವರು ಗೋವಿಂದ ಪೈ, ಅವರ ಭಾವಚಿತ್ರ ಮತ್ತೆ ಅವರ ಕಾಲ, ಸ್ಥಳ ಇತ್ಯಾದಿಗಳು. ಈ ಚಾರ್ಟಿನ ವಿಶೇಷತೆ ಏನು ಅಂದ್ರೆ, ಗೋವಿಂದ ಪೈ ಅವರು ಬರೆದಿರುವಂತ ಅವರ ಸ್ವಹಸ್ತಾಕ್ಷರದಲ್ಲೇ ಇರುವಂತ ಪದ್ಯವನ್ನ ಇಲ್ಲಿ ಸಂಗ್ರಹಿಸಿ ವಿದ್ಯಾರ್ಥಿಗಳು ವೀಕ್ಷಣೆಗೆ ಇಲ್ಲಿ ಪ್ರದರ್ಶನ ಮಾಡಲಾಗಿದೆ. ಈ ಚಾರ್ಟ್ನಲ್ಲಿ 10ನೇ ತರಗತಿನಲ್ಲಿ ಎದೆಗೆ ಬಿದ್ದ ಅಕ್ಷರ ಅಂತ ಒಂದು ಪಾಠ, ಲಂಡನ್ ನಗರ ಅಂತ ಇನ್ನೊಂದು ಪಾಠ ಇದೆ. ಎದೆಗೆ ಬಿದ್ದ ಅಕ್ಷರ ಬರೆದವರು ದೇವನೂರು ಮಹಾದೇವ ಅವರು. ಅವರ ಕವಿಕಾವ್ಯ ಪರಿಚಯದೊಂದಿಗೆ ಅವರ ಸ್ವಹಸ್ತಾಕ್ಷರದಲ್ಲಿ ಅವರ ಲಿಪಿ ಕೂಡ ಇದರಲ್ಲಿ ಪ್ರದರ್ಶನ ಮಾಡಿದೆ. ಇಲ್ಲಿ ಲಂಡನ್ ನಗರ ಪಾಠ ಬರೆದವರು ವಿಕೃ ಗೋಕಾಕ್ ಅವರು. ಲಂಡನ್ ನಗರ ಯಾವ ರೀತಿ ವೈಭವವಾಗಿತ್ತು ಅನ್ನುವಂಥದ್ದಕ್ಕೆ ಹಲವಾರು ಚಿತ್ರಗಳನ್ನ ಇಲ್ಲಿ ನೀಡಲಾಗಿದೆ. ಇದು ಗೋಕಾಕ್ ಅವರ ಹಸ್ತಾಕ್ಷರ. ಇದು ಕೌರವೇಂದ್ರನ ಕೊಂದೆ ನೀನು ಅನ್ನುವಂಥ ಒಂದು ಪದ್ಯ ಇದೆ 10ನೇ ತರಗತಿನಲ್ಲಿ. ಬರೆದವರು ಕುಮಾರವ್ಯಾಸ. ಗದುಗಿನ ವೀರನಾರಾಯಣ ದೇವಾಲಯದಲ್ಲಿ ಕುಳಿತು, ಈ ಕಂಬದ ಬಳಿ ಕುಳಿತು ಆ ಕಾವ್ಯವನ್ನು ರಚನೆ ಮಾಡಿದ್ರು ಅನ್ನುವಂಥ ಪ್ರತೀತಿ ಇದೆ. ಹಾಗಾಗಿ ವಿದ್ಯಾರ್ಥಿಗಳ ಗಮನಕ್ಕೆ ಈ ವಿಚಾರ ಬರಲಿ ಅನ್ನೋ ಉದ್ದೇಶದಿಂದ ಈ ಚಾರ್ಟ್ ಅನ್ನು ತಯಾರಿಸಲಾಗಿದೆ. 10ನೇ ತರಗತಿನಲ್ಲಿ ಹಸಿರು ಎನ್ನುವಂಥ ಪದ್ಯ ಇದೆ. ರಚನಾಕಾರರು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು. ಅವರ ಜೀವನದ ಹಲವಾರು ಚಿತ್ರಗಳನ್ನ ಈ ಚಾರ್ಟ್ನಲ್ಲಿ ಪ್ರದರ್ಶನ ಮಾಡೋದಕ್ಕೋಸ್ಕರ ಇಲ್ಲಿ ನಿರ್ವಹಿಸಲಾಗಿದೆ. ಮತ್ತೆ ಅವರ ಸ್ವಹಸ್ತಾಕ್ಷರದಲ್ಲಿ ಬರೆದಿರುವಂತಹ ಅವರ ಲಿಪಿ ಮತ್ತು ಅವರ ಸಹಿಯೊಂದಿಗೆ ಈ ಚಾರ್ಟ್ ಅನ್ನು ತಯಾರಿಸಲಾಗಿದೆ. ಅಕ್ಷರ ವೃಕ್ಷ, ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಏನೇನು ಅನ್ನೋದು ನೋಡಿದ ತಕ್ಷಣ
ಮಕ್ಕಳಿಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ ಅದು.
ಇದು ಕನ್ನಡ ಕವಿಗಳ ಕಾರ್ನರ್. ಇದು ಇದರಲ್ಲಿ ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂಥ ಅನೇಕ ಕವಿಗಳು ಅನ್ನ ನಾವಿಲ್ಲಿ ಪರಿಚಯ ಮಾಡ್ಕೋಬೋದು. ಅದರಲ್ಲಿ ಪ್ರಮುಖವಾಗಿ ನಾವು ನೋಡೋದಾದರೆ ಬನ್ನಂಜೆ ಗೋವಿಂದಾಚಾರ್ಯ ಇರ್ಬೋದು, ಎ.ಎನ್. ಮೂರ್ತಿರಾವ್ ಇರ್ಬೋದು, ಜಯದೇವಿ ತಾಯಿ ಲಿಗಾಡೆ ಇರ್ಬೋದು, ಅನಸೂಯ ಶಂಕರ್ ಇರ್ಬೋದು, ಹೀಗೆ ನಮ್ಮ ಮಾಲೂರಿನವರು ಆಗಿರ್ತಕ್ಕಂಥ MS Narasimhamurthy ಅವರು ಇರ್ಬೋದು. ಹೀಗೆ ಅನೇಕ ಕನ್ನಡ ಕವಿಗಳು ಪರಿಚಯ ಮಕ್ಕಳಿಗೆ ಹೇಳಿದಾಗ ಅವ್ರಿಗೆ ಸುಲಭವಾಗಿ ಇವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಈ ಒಂದು ಕವಿಗಳ ಕಾರ್ನರ್ನಿಂದ.
ಈ ಕನ್ನಡ ಸಂಪನ್ಮೂಲ ಕೇಂದ್ರದಲ್ಲಿ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕವಾಗಿ ಉಪಯೋಗವಾಗುವಂಥ ಎಲ್ಲ ಕರ್ನಾಟಕದ ವಾಸ್ತುಶಿಲ್ಪದ ಚಿತ್ರಣಗಳನ್ನು ಇಲ್ಲಿ ಪ್ರದರ್ಶನ ಮಾಡಲಾಗಿದೆ. ಇದು ವಿದ್ಯಾರ್ಥಿಗಳು ಬಹಳ ಉಪಯುಕ್ತವಾಗಿರುವಂಥ ಮಾಹಿತಿಗಳನ್ನು ಸಂಗ್ರಹಿಸಿದ್ದು, ಇದರಲ್ಲಿ ಕೆಂಪೇಗೌಡ ಗೋಪುರ ಲಾಲ್ಬಾಗ್ ಒಂದು, ಚಿತ್ರದುರ್ಗದ ಕೋಟೆ, ಕಿತ್ತೂರಿನ ಕೋಟೆ, ಕಲ್ಲಿನ ರಥ ಹಂಪಿಯಲ್ಲಿ ಬರುವಂಥದ್ದು, ಪಟ್ಟದಕಲ್ಲಿನ ದೇವಾಲಯ, ಹೈಕೋರ್ಟ್ ಬೆಂಗಳೂರು, ಮತ್ತು ಇಕ್ಕೇರಿ ದೇವಾಲಯಗಳು, ಇನ್ನೂ ಹಲವಾರು ವಿಧವಾಗಿರುವಂಥ ಈ ಎಲ್ಲ ಶಿಲ್ಪಕಲಾ ಕೇಂದ್ರಗಳು ಕನ್ನಡ ಸಾಹಿತ್ಯವನ್ನು ಅಧ್ಯಯನ ಮಾಡುವಂಥ ವಿದ್ಯಾರ್ಥಿಗಳಿಗೆ ಬಹಳ ಉಪಯುಕ್ತವಾಗಿರುವಂಥ ಮಾಹಿತಿಗಳನ್ನು ಸಂಗ್ರಹಿಸಿ ಈ ಒಂದು ಕನ್ನಡ ಸಂಪನ್ಮೂಲ ಕೇಂದ್ರದಲ್ಲಿ ಸಂಗ್ರಹಿಸಿಡಲಾಗಿದೆ. ವಿದ್ಯಾರ್ಥಿಗಳು ಬಹಳ ಉಪಯುಕ್ತವಾಗಿರುವಂಥ ಒಂದು ಸಂಪನ್ಮೂಲ ಇಲ್ಲಿ ವಿದ್ಯಾರ್ಥಿಗಳಿಗೆ ಬೇಕಾಗಿರುವಂಥದ್ದು ಸಿಗುತ್ತೆ ಇಲ್ಲಿ.
ನಮಸ್ಕಾರ, ನನ್ನ ಹೆಸರು ರಾಮಕೃಷ್ಣಪ್ಪ ಎ.ವಿ, ಉಪಪ್ರಾಂಶುಪಾಲರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಮಾಲೂರು. ಈ ಮಾಲೂರು ತಾಲೂಕಿಗೆ ಒಂದು ವಿಶೇಷವಾದ ಇತಿಹಾಸ ಇದೆ. ಅದರಲ್ಲೂ ಕೂಡ ಕನ್ನಡದ ಬಗ್ಗೆ ಮತ್ತು ಕನ್ನಡ ಭಾಷೆ ಬಗ್ಗೆ ಅತಿ ಹೆಚ್ಚಿನ ಅಭಿಮಾನ ಹೊಂದಿರುವಂತಹ ತಾಲೂಕಿನಲ್ಲಿ ಇದು ಒಂದು. ಅದರಲ್ಲೂ ಕೂಡ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಂತ ಬಂದಾಗ ಇದಕ್ಕೆ ತನ್ನದೇ ಆದ ಒಂದು ಇತಿಹಾಸ ಇದೆ ಮತ್ತು ಸಾಕಷ್ಟು ಲಕ್ಷಾಂತರ ಮಂದಿ ವಿದ್ಯಾರ್ಥಿಗಳು ಇಲ್ಲಿ ಓದಿ ಹೋಗಿದ್ದಾರೆ. ಆದರೆ ಇದುವರೆಗೂ ನೋಡಿದ ಶಾಲೆಗೂ ಮತ್ತು ಈಗ ನೋಡ್ತಾ ಇರುವಂಥ ಶಾಲೆಗೂ ಅಜಗಜಾಂತರ ವ್ಯತ್ಯಾಸಗಳನ್ನು ಕಾಣಬಹುದಾಗಿದೆ. ಆ ಬದಲಾವಣೆಗಳಲ್ಲಿ ನಮ್ಮ ಶಾಲೆಯಲ್ಲಿ ಅತ್ಯಂತ ಪ್ರಮುಖವಾದ ಬದಲಾವಣೆ ಅಂದರೆ ಕನ್ನಡ ಸಂಪನ್ಮೂಲ ಕೇಂದ್ರ. ಈ ಕನ್ನಡ ಅಂತ ಬಂದಾಗ ನಮ್ಮ ಕರ್ನಾಟಕದ ಒಂದು ರಾಜ್ಯ ಭಾಷೆಯಾಗಿ, ನಮ್ಮ ಮಾತೃಭಾಷೆಯಾಗಿ ಮತ್ತು ಪ್ರಥಮ ಭಾಷೆ ಕನ್ನಡವನ್ನು ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂಥ ಇತಿಹಾಸವನ್ನು ತಿಳಿಯುವಂಥ ಮತ್ತು ಇತಿಹಾಸಕಾರರ ಬಗ್ಗೆ ತಿಳಿಯುವಂಥ, ಕವಿಗಳ ಬಗ್ಗೆ ತನ್ನದೇ ಆದ ವಿಶೇಷವನ್ನು ಮತ್ತು ನಮ್ಮ ರಾಜ್ಯದ ಆಡಳಿತದ ಬಗ್ಗೆ ಮತ್ತು ಯಾವುದೇ ಒಂದು ವಿಷಯವನ್ನು ಇಲ್ಲಿ ಅಧ್ಯಯನ ಮಾಡಬಹುದಾದ ಒಂದು ವಿಷಯಗಳನ್ನು ಕೊಟ್ಟು ಅದರಲ್ಲೂ ಕೂಡ ಚಿತ್ರಗಳ ಸಮೇತ ಬಿಡಿಸುವಂತಹ ಒಂದು ವಿಶೇಷವಾದ ಅವಕಾಶವನ್ನು ನಮ್ಮ ಶಾಲೆಗೆ ಪಡೆಯಲಾಗಿದೆ. ಇದರಲ್ಲೂ ಕೂಡ ಅತಿ ಹೆಚ್ಚಿನ ಆಸಕ್ತಿಯನ್ನು ನಮ್ಮ ಶಾಲೆಯ ಕನ್ನಡ ಶಿಕ್ಷಕರಾದ ಶ್ರೀಮಾನ್ ವೀರಭದ್ರಾಚಾರಿ ಸರ್ ಅವರು ವಿಶೇಷವಾದ ಆಸಕ್ತಿಯನ್ನು ವಹಿಸಿ ಕಳೆದ 3 ವರ್ಷಗಳಿಂದ ತನ್ನದೇ ಆದ ಪರಿಶ್ರಮವನ್ನು, ತನ್ನದೇ ಆದ ಹಣಕಾಸು ಮತ್ತು ಎಲ್ಲವನ್ನೂ ಕೂಡ ಹೊಂದಿಸುವ ಮುಖಾಂತರ ನಮ್ಮ ಶಾಲೆಯಲ್ಲಿ ಒಂದು 30-40ರ ಒಂದು ಆವರಣದಲ್ಲಿ ಇರುವಂಥ ವಿಶೇಷವಾದ ಮಾಹಿತಿಯನ್ನು ಒಳಗೊಂಡ ಈ ಕೇಂದ್ರದಲ್ಲಿ ಎಲ್ಲವೂ ಇದೆ. ಮತ್ತು ಯಾವುದೇ ಒಂದು ಪರೀಕ್ಷೆ, ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಬೇಕಾಗಿರುವಂಥ ಕನ್ನಡದ ವಿಚಾರಗಳು ಮತ್ತು ಕನ್ನಡ ಭಾಷಾ ವಿಚಾರಗಳು, ವ್ಯಾಕರಣ ವಿಚಾರಗಳನ್ನು ಕನಿಷ್ಠ ಪಕ್ಷ 50 ಅಂಕಗಳನ್ನು ಕೇಳಿದರೆ ಕನಿಷ್ಠ 35ರಿಂದ 40 ಅಂಕಗಳನ್ನು ಕೇವಲ 7ರಿಂದ 8 ಗಂಟೆಗಳ ಸಮಯದಲ್ಲಿ ತಿಳಿಯಬಹುದಾದಷ್ಟು ವಿಷಯಗಳನ್ನು ಕೊಟ್ಟಿರುವಂತಹದ್ದು ಮತ್ತು ಜ್ಞಾನಪೀಠ ಪ್ರಶಸ್ತಿಗಳು ಮತ್ತು ನಮ್ಮದೇ ಆದ ಕೋಲಾರದವರಾದ DVG DV ಗುಂಡಪ್ಪನವರ ಖ್ಯಾತನಾಮದಲ್ಲಿ ಈ ಒಂದು ಕನ್ನಡ ಸಂಪನ್ಮೂಲ ಕೇಂದ್ರವನ್ನು ಮಾಡಿರುವಂತಹದ್ದು ತುಂಬ ಸಂತೋಷ ತಂದಿದೆ. ಅದರಲ್ಲೂ ಕೂಡ ಅವರ ಮಂಕುತಿಮ್ಮನ ಕಗ್ಗದ ಒಂದು ವಿಚಾರವನ್ನು ನಮ್ಮ ಶಾಲೆಯ ಈ ಗೋಡೆ ಬರಹಗಳ ಮುಖಾಂತರ ಮತ್ತು ಹೊರಗಡೆನ ಗೋಡೆ ಬರಹಗಳಲ್ಲಿ ನಮ್ಮ 6, 7, 8, 9 ಮತ್ತು 10ನೇ ತರಗತಿಗಳಿಗೆ ಸಂಬಂಧಪಟ್ಟಂಥ ವ್ಯಾಕರಣ ಅಂಶಗಳನ್ನು ಬಿಡಿಸಿರುವಂತಹದ್ದು. ಯಾರೇ ಬಂದರೂ ಕೂಡ ಕನಿಷ್ಠ ಒಂದು 10ರಿಂದ 15 ನಿಮಿಷಗಳ ಕಾಲ ಆ ಅಂಶಗಳನ್ನು ನೋಡುವಂತಹ, ತಿಳಿಯುವಂತಹ ವಿಚಾರಗಳು ಸಾಕಷ್ಟಿರೋದ್ರಿಂದ ನಮ್ಮ ಶಾಲೆಗೆ ಇದೊಂದು ವಿಶೇಷವಾದ ಒಂದು ಸೌಲಭ್ಯ ಅಂತ ಅಂದ್ಕೊಂಡಿದ್ದೀನಿ. ಜಿಲ್ಲಾ ಮಟ್ಟದಲ್ಲಿರುವಂತಹ ಅನೇಕ ಅಧಿಕಾರಿಗಳು ಈ ಒಂದು ಕೇಂದ್ರಕ್ಕೆ ಭೇಟಿ ನೀಡಿದ್ದಾರೆ. ರಾಜ್ಯ ಮಟ್ಟದ ಅಧಿಕಾರಿಗಳು ಕೂಡ ಭೇಟಿ ನೀಡಿದ್ದಾರೆ. ಈ ಕೇಂದ್ರಕ್ಕೆ ಬಂದ ನಂತರ ಅವರು ನೀಡಿರುವಂತಹ ಒಂದು ಹಿತನುಡಿಗಳು ಮತ್ತು ಅವರು ಈ ಒಂದು ಸಾಧನೆಯನ್ನು ಹೊಗಳಿರುವಂತಹದ್ದು ನಮ್ಮ ಶಾಲೆಗೆ ಒಂದು ಗರಿಮೆ ಅಂತ ನಾವು ತಿಳ್ಕೊಂಡಿದ್ವಿ. ನಮ್ಮ ಶಾಲೆಯ ಶಿಕ್ಷಕರಾದ ವೀರಭದ್ರಾಚಾರ್ಯ ಸರ್ ಅವರು, ಮುನಿವೆಂಕಟಪ್ಪ ಸರ್ ಅವರು ಸೇರಿದಂತೆ ಎಲ್ಲ ಸಿಬ್ಬಂದಿ ವರ್ಗ ಆಸಕ್ತಿಕರವಾಗಿ ಇವರ ಜೊತೆ ಕೈ ಜೋಡಿಸಿರ್ತಾರೆ. ಇವರ ಈ ಮತ್ತೆ ಮತ್ತಷ್ಟು ಈ ಸಾಧನೆ ಕೈಗೊಳ್ಳಬೇಕು ಮತ್ತು ಏನೆಲ್ಲ ಅವಕಾಶಗಳಿದೆ ಅದನ್ನು ಮಾಡೋದಕ್ಕೆ ನಾವು ಕೂಡ ಅವ್ರ ಜೊತೆ ಕೈ ಜೋಡಿಸ್ತೀವಿ ಅಂತೇಳಿ ಈ ಒಂದು ಸಾಧನೆ ಮಾಡಿದಂತಹ ನಮ್ಮ ವೀರಭದ್ರಾಚಾರ್ಯ ಸರ್ ಅವರಿಗೆ ವಿಶೇಷವಾಗಿ ನಮ್ಮ ಶಾಲಾ ವತಿಯಿಂದ ಮತ್ತು ನಮ್ಮ ಶಾಲಾಡಳಿತ ವತಿಯಿಂದ ನಮ್ಮ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.